ರಾತ್ರಿ ಆಯ್ತು ಮಲಗೋಣ ಎಂದು ನಮಗ ಸೋಬಾನ. ಏ ಡಾರ್ಲಿಂಗ್, ನಮ್ಮವ್ವ ಇಲ್ಲ ಇವತ್ತು, ನಮ್ದ ರೂಮು.
ನನ್ನ ಮಗನ ಏನಾರು ಮಾಡಿ ಕರಿಬೇಕಲ್ಲ, ಏನು ಮಾಡೋದು? ಪಕ್ಕದ ರೂಮಾಗ ಮಕ್ಕಂಡನ. ನಂಗೆ ಒಟ್ಟ ತಲೆನೋವು ಇದ್ದಂಗೆ ಐತೈತಿ. ಇವನು ಮಾತ್ರ ಸುಮ್ಮನೆ ಈ ಕಡೆ ಬರಬೇಕು. ನನ್ನ ಮಗ, ನನ್ನ ಮಗ, ಅವ್ನ ಅವಳ ಜೊತೆಗೆ ಇರಬಾರ್ದು, ಅವಳ ಜೊತೆಗೆ ಇರಬಾರ್ದು. ನಾನಾ ಮಾತು ಕೊಟ್ಟೇನಿ, ನಾನಾ ರೂಮಾಗ ಹೋಗಕ್ಕಿಲ್ಲ ಅಂತೇಳಿ ಏನು ಮಾಡಲಿ? ಏನಪ್ಪ ನೀವಂತೂ ಆಡು ಆಡು ಆಡು, ಏನು ಚೆನ್ನಾಗಿ ಆಡಿರ್ತೀರ ನೋಡಿ. ನನಗಂತೂ ಸ್ವಲ್ಪ ನಗು ಬರೋಕಿಲ್ಲಪ್ಪ. ಹಾಂ, ನೀವು ಇದೇ ಥರ ಚಂಗ್ಲು.
ಅಬ್ಬಬ್ಬ, ಗಂಡ ಹೆಂಡತಿ ಅನ್ ಮ್ಯಾಗು ಹಿಂಗೂ ಮಾತಾಡ್ಬಾರ್ದೇನ? ಬಾ ಮ್ಯಾಕ್ ಕುಂದ್ರು, ಬಾ ಬಾ ಬಾ. ಮಲ್ಲಿಗೆ ಹೂವಿನಂಗೆ ಚಂದ ನಿನ್ನಲ್ಲಿ, ಅಂದದ ತಾವ್ರೆಯಂತೆ ನಿನ್ನ ಕಣ್ಣಲ್ಲಿ.
ನಂಗೆ ಹೊಟ್ಟೆ ಅಂತೇಳಿ ನನ್ನ ಮಗನ ಈ ಕಡೆ ಮಕ್ಕ ಮಗಸ್ಕೊಬಿಡ್ತೀನಿ. ಆಟ ವ್ಯತ್ಯಾಸ, ಈ ಕಡೆ ಮಗ ಮಕ್ಕಳಿ ಆ ರೂಮಕ್ಕೆ ಹೋಗಬಾರ್ದು ಅಷ್ಟೇ ನನ್ನ ಮಗ. ನನ್ಗೆ ಹೊಟ್ಟೆ ಹೊಟ್ಟೆ ಅಂತೇಳಿ ಸಂಕಟ ಬಿದ್ದ ಥರ ಬಿಡ್ತೀನಿ ಈಗ. ಈಗ ಐತೆ ಐತೆ. ಪ್ರಜು ಪ್ರಜು ಪ್ರಜು, ನಂಗೆ ಯಾಕೋ ಭಾಳ ಹೊಟ್ಟೆ ನೋಯ್ತೈತೆ, ಬಾರೋ ಇಲ್ಲಿ ಮಗನೇ, ಬಾರೋ ಇಲ್ಲಿ, ನಿಮ್ಮ ಅವ್ವ ಕೂಗ್ತಾನೆ, ಬಾರೋ. ಯವ್ವೋ, ಹೊಟ್ಟೆ ಸಂಕಟ ಇಳಿತೈತಲ್ಲಪ್ಪೋ.
ಅಲ್ಲ, ನಮ್ಮ ಅವಂಗೇನಾರು ರುಚಿ ಕಿಚ್ಚಿಡ್ದೈತಾ ಹೆಂಗ? ಹಾಂ, ಹೊಟ್ಟೆವಂತ ಸಾಕು ಕೂಗಕತ್ತಾಳ. ಅಯ್ಯೋ, ಏನೈತಿ ಈಗ? ಅಯ್ಯೋ ಬಾರೆ ಮಯೂರಿ, ನೋಡ್ಬರೋಣಂತೆ ಬಾರೆ.
ಅಲ್ರಿ, ನಿಮ್ಮ ಅವ್ವ ನಾಟಕ ಮಾಡಕತ್ತಾಳ, ನಿಂಗೆ ಅಷ್ಟು ಅರ್ಥ ಹಾಕಿಲ್ಲೇನ? ನಾನು ನೀನು ಚೆನ್ನಾಗಿರೋದು ಇಷ್ಟ ಇಲ್ಲ. ಹ್ಞೂ, ಸಂಜೆ 7 ಗಂಟೆ ಆಯ್ತು, ಒಳಗೆ ಸೇರ್ಕೊಂಬಿಟ್ರಲ್ಲ. ಬಂದ ತಕ್ಷಣ ನೀ ಅನ್ಕಂದು ಹೊಟ್ಟೆ ಕನ್ಕು ಕೂಗಕತ್ತಾಳ. ಹೋಗು ನನಗೆ. ಹಾಂ, ನಿಮ್ಮ ಅವ್ವನ್ ತಕ್ಕೆ ಕುಂದ್ರು.
ನಿಂಗೊಂಥರ ನಮ್ಮ ಅವಂಗ ಆರಾಮಿಲ್ಲ ಅಂತ ಹೇಳಿ ಕೂಕಕತ್ತಾಳ, ನಿನ್ಗೊಂಥರ ಸಮಾನ. ಹೋಗಿ ನೋಡ್ಕೊಂಬತ್ತೀನಿ ನೀರು, ಏನಾಗೈತೆ ನಮ್ಮ ಅವಂಗ?
ಹೋಗು ಹೋಗು ಮಗನ. ಹಾಂ, ನಿಮ್ಮ ಅವ್ವನ ಬಂಡವಾಳ ಇವತ್ತಲ್ಲ ನಾಳೆ ಗೊತ್ತಾಗುತ್ತೆ ನಿನ್ಗೆ. ಅವು ಕೂಗಕತ್ತಾಳಂತೆ ಯವ್ವ ಯವ್ವ.
ಅಯ್ಯಯ್ಯವ್ವ, ಇದಕ್ಕೆ ಹೋಗಿ ಟೇಬಲ್ ಮ್ಯಾಗ ಹೊಟ್ಟೆ ಹಿಡ್ಕೊಂಡು ಕೂತಿದ್ದು, ಏನೈತೆ ಯವ್ವ ನಿನ್ಗ? ಯವ್ವ ಯವ್ವ.
ಅಯ್ಯೋ, ನನ್ನ ಕಷ್ಟ ಕೇಳೋರು ಯಾರು, ಬಿಡೋರು ಯಾರಪ್ಪ? ನನಗೆ ಹೊಟ್ಟೆ ನೋಯ್ತೈತೆ ಕಣಪ್ಪ, ನಾನು ಮುಂದೆ ನಿಂತ್ಕೊಂಡು ನೋಡ್ಕೊಳ್ಳೋರು ಯಾರಪ್ಪ? ನೀನು ಹೆಂಡ್ರು ಬಂದು ನೋಡ್ಕೊಂತಾಳ ಇಲ್ಲ, ನಿನ್ನೂ ನೆತ್ತೀವಿ, ನೀನು ನೋಡ್ಕೊಂತೀಯ ಇಲ್ಲ, ಇನ್ನು ಯಾರು ನೋಡ್ಕೊಂತಾರಪ್ಪ ನನ್ನ? ನಂಗೆ ಹೊಟ್ಟೆ ಭಾಳ ನೋಯ್ತೈತೆ ಕಣೋ. ಅಯ್ಯೋ ಭಗವಂತ.
ಅಲ್ಲ ಬೇ ಯವ್ವ, ನಿನ್ನ ನನ್ನ ಮಗ ಅಂತಿಲ್ಲ, ನಾನು ನೋಡ್ಕೊಂತೀನಿ ಸುಮ್ಕಿರು. ಹ್ಞೂ ಮಕ್ಕ, ನಾನಿಲ್ಲೇ ಇತ್ಕೊಂಡು ನೋಡ್ಕೊಂತೀನಿ, ಅದು ಯಾಕೆ ಒಳಗೆ ಹೊಸ್ಕಾಡ್ತೀನಿ ಮಕ್ಕ.
ನೀನು ನೋಡ್ಕೊಳ್ಳಿ, ನೀನು ಒಳಗೆ ಬರಲಿ ಅಂತಾನೆ. ನಾನು ಈ ಥರ ನಾಟಕ ಮಾಡ್ತಿರೋದು ಗೊತ್ತಾ? ಕುಂದ್ರ ಕುಂದ್ರ, ಇಲ್ಲ ಕುಂದ್ರ.
ಯವ್ವ ಯವ್ವ, ಏನೈತೆ? ಆ ಕಡೆ ತಿರ್ಕೊಂಡು ಒಬ್ಳೆ ಯೋಚನೆ ಮಾಡಕತ್ತೀಯ, ಏನೈತವ ಯವ್ವ? ಅಪ್ಪಂಗೆ ಏನಾರು ಫೋನ್ ಹತ್ಲೆ? ಇವತ್ತೇ ಅಪ್ಪ ಬಂದಿಲ್ವಲ್ಲ ಪಟ್ಟಿ ಅಕ್ಕ, ಎಲ್ಲಿ ಹೋದ್ ನಾವು ಏನೋ ಪಂಪ್ಸೆಟ್ ಮನೆ ಹತ್ರ ಎಲ್ಲಿ ಕುಡ್ದು ಮಕ್ಕಣನೋ ಏನೋ. ಬೆಳಗ್ಗೆಯಿಂದ ಸಂಜೆವರೆಗೂ ಪಾಠ ಮಾಡ್ತಾನ ಸೊ ರಾತ್ರಿ ಆಯ್ತಂದ್ರೆ ಕುಡ್ದು ಎಲ್ಲಿ ಮಕ್ಕತಾನ, ಎಲ್ಲಿ ಬಿಡ್ತಾನ.
ನನಗೂ ನಿಮ್ಮ ಅಪ್ಪಂಗೂ ನಿಂದೆ ಯೋಚನೆ ಅಲ್ವಾ ಮಗನೇ? ಹ್ಞೂ, ನೀನು ಬಿಟ್ರೆ ಇನ್ನಾರ್ತಿರೋದು ಮಗನೇ. ಅಯ್ಯೋ, ನೀನೇ ನನ್ನ ಜೀವ, ನೀನೇ ನನ್ನ ಸರ್ವಸ್ವ ಕಣೋ ಮಗನೇ.
ಸರಿ ಕಣವ, ನಾ ಇಲ್ಲೇ ಇತ್ಕೊಂಡು ನೋಡ್ಕೊಂತೀನಿ ಮಕ್ಕ ನೀನು, ಸರಿಯೇನ? ಇತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳಿದೆ ಅಮೃತವು ಉತ್ತರವೂ ಇದೆಯಮ್ಮ, ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿ.
ನನ್ನ ಮಗ ನನ್ನ ನೋಡ್ಕೊಂಡು ಕತ್ಕೊಬೇಕು. ಹ್ಞೂ, ನನ್ನ ಮಗ ಕೊಟ್ಟ ಹೋಗ್ಬಾರ್ದು ಅಷ್ಟೇ, ಹೋಗ್ಬಾರ್ದು ಅಂದ್ರೆ ಹೋಗ್ಬಾರ್ದು.
ನಮ್ಮ ಅವ್ವ ಮಕ್ಕಂಡ್ಲು, ಇವಾಗ ಹೋಯ್ತೀನಿ. ನನ್ನ ನೆಂಟ್ರ ತಕ ಹೋಯ್ತೀನಿ ಈಗ. ಅಯ್ಯಯ್ಯೋ, ಇದೇನಪ್ಪ, ನನ್ನ ನೆಂಟ್ರ ಆಗ್ಲೇ ಮಕ್ಕಂಡೆ ಬಿಟ್ಟೋಳೆ. ನಾ ಯಾ ಕಡೆ ನೋಡಿದ್ರೆ ನಮ್ಮ ಅವ್ವ ಮಕ್ಕಂಡೋಳೆ, ಈ ಕಡೆ ನೋಡಿದ್ರೆ ಈಕೆ ಮಕ್ಕಂಡೋಳೆ. ಅಯ್ಯೋ ಭಗವಂತ.
ಮಗನೇ ಮಗನೇ, ನಂಗೆ ಹೊಟ್ಟೆ ಭಾಳ ನೋಯ್ತೈತೆ ಕಣೋ, ಎಲ್ಲಿದ್ಯೋ? ಅಯ್ಯೋ ಮಗನೇ, ನಿಮ್ಮಪ್ಪ ಇಲ್ದಿರೋ ಟೈಮಲ್ಲಿ ಹೊಟ್ಟೆ ನೋವು ಬಂದೈತಲ್ಲೋ. ಅಯ್ಯೋ ಭಗವಂತ, ಮಗನೇ ಮಗನೇ, ಬಾರೋ ಇಲ್ಲಿ ಕಂದ.
ಏ ನಿಮ್ಮ ಅವ್ವ ಒಯ್ಕಂತವಳು ಹೋಗು, ಮಗನೇ ಮಗನೇ ಅಂತ ನೀನಿದ್ರೆ ಅಂತ ಯಾಕೆ ನಿದ್ದೆ ಬರೋದು ಇಲ್ಲ, ಬಟ್ ನಾವು ಹೋಗೋದು ಹೋಗ. ಹಾಂ ಬಂದವನೆ, ಅವಳನ್ನ ಮಗಸ್ಬಿಟ್ಟು ಈ ಕಡೆ ಬಂದವನೆ. ನಾವು ಮಕ್ಕಂಡೇವ ಇಲ್ವಾ ಅಂತೇಳಿ ನಮಗೆ ನಿದ್ದೆ ಬರಕಿಲ್ವೇ? ಹೋಗಲ್ಲ. ಹಾಂ ಬಂದ್ಬಿಟ್ಟವನಿಲ್ಲಿ ಕುಣ್ಕೊಂಡು ಹೋಗ.
ಅಲ್ಲ ಬೇ ಯವ್ವ, ಏನಾರು ಬೇಕಿತ್ತೇನೆ? ನೀರು ಗೀರು ಏನಾರು ಬೇಕೇನೆ ಯವ್ವ? ಯಾಕವ್ವ ಈ ಥರ ಕೂಕತ್ತಿದ್ದಿ? ಭಾಳ ಹೊಟ್ಟೆ ನೋಯ್ತೈತೆ, ಹಾಸ್ಪಿಟ್ಲ್ ಕರ್ಕೋನೇನೆ ಯವ್ವ.
ಬೇಡ ಕಣಪ್ಪ, ಮೆಡಿಕಲ್ ಆಗ ಒಂದು ಮಾತ್ರೆ ತಂದು ನುಂಗಿದೆ, ಹಂಗೂ ಆ ಸಂಕಟ ಕಮ್ಮಿ ಆಗೋಲ್ತು. ಇಲ್ಲಿ ಅಂಗಡಿಯಾಗ ಪಕ್ಕದ ಅಂಗಡಿಯಾಗ ತಕೊಂಡಿದೆ, ನೋವು ಕಮ್ಮಿನೇ ಆಗೋಲ್ತು ಕಪ್ಪ, ಭಾಳನೇ ನೋಯ್ತೈತೆ.
ಅಲ್ಲ ಬೇ ಯವ್ವ, ಇವಾಗ 10 ಗಂಟೆ ಆಯ್ತು, ಈಟು ತಲ ಹಾಸ್ಪಿಟ್ಲು ಯಾವ ತೆಗ್ದಿರಾಕಿಲ್ಲ, ಇಲ್ಲಿ ಮೆಡಿಕಲ್ ಶಾಪು ಇಲ್ಲ ಬಿಡಪ್ಪ ಅನ್ನಕ್ಕ. ಸರಿ ಮಕ್ಕ, ನಾ ಇಲ್ಲೇ ಕುತ್ಕೊಂಡು ನೋಡ್ಕೊಂತೀನಿ.
ನನ್ನ ಮಗನ ಸೊಸೆನ ಇವತ್ತು ದೂರ ಮಾಡ್ದೆ, ಹಿಂಗೆ ದೂರ ಮಾಡ್ದಂಗೆ ದಿನ ಅವನ ನಾಟಕ ಮಾಡಿ ದೂರ ಮಾಡ್ಬಿಡ್ತೀನಿ. ನಾನು ಗೊತ್ತಲ್ಲ, ರುದ್ರಿ ರುದ್ರಿ ಏಯ್ ರುದ್ರಿ. ನಾನು ಅನ್ಕೊಂಡಿದ್ದು ಯಾವುದು ನಡ್ತಿಲ್ಲ. ನನ್ನ ಮಗಳಿಗೆ ಎಲ್ಲಾರು ಒಂದು ಕಡೆ ಮದುವೆ ಮಾಡಮ ಅನ್ಕೊಂಡೆ, ಅದು ಅನಿಲ್ಲ. ಅವಳು ಶಾಂತಿ ಮದುವೆ ಆಗಿ ಎರಡು ಮಕ್ಕಳನ್ನು ಎತ್ಲು, ಎಲ್ಲ ಅವ್ರದ್ದೆಲ್ಲ ಸರಿ ಹೋಯ್ತು, ಅವ್ರ ಜೀವನ ಎಲ್ಲ ನೆಮ್ಮದಿ ಆಗ್ಬಿಡ್ತು. ನನ್ನ ಮಗ ಹೋದ, ಈ ಕಡೆ ನನ್ನ ಮಗಳು ಗಂಡಾಗೋನು ಹೋದ, ಎಲ್ಲನೂ ಕಿತ್ಕೊಂಡು ಹೋದ. 20 ಎಕರೆ ಜಮೀನು ತಕ ಹೋದ, ಇನ್ನು 30 ಎಕರೆ ಜಮೀನು ಐತಿ. ಈಕೆ ಯಾವತ್ತು ಹೊಲದ ಮ್ಯಾಗೂ ಇದು ಮನೆ ಮ್ಯಾಗೂ ಸೈನ್ ಹಾಕಿಸ್ಕೊಟ್ಟಾಳ. ಅಯ್ಯೋ ಅದ ಭಯ ಐತೈತಲ್ಲ ಭಗವಂತ.
ನಿಂತ್ಕೊಳ್ಳೆ ನೆಟ್ಟಗೆ ನಿಂತ್ಕೊಳ್ಳೆ. ಆ ಬೀದಿಯಾಗೆಲ್ಲ ಬಂದು ಅಲ್ಲಿಗ ಎಣ್ಣೆ ಅಂತ ಕುಡ್ದಿ ಕುಡಿತೀಯಲ್ಲ, ಒಳ್ಳೆ ಗಂಡಸ್ರಂಗ. ನಿಮ್ಮ ಅವಂಗಾರ ಬುದ್ಧಿ ಇಲ್ಲೇನ? ತಗ ಏ ಅಮ್ಮ, ಏ ಸಿಂಗಾರಮ್ಮ, ತಗ ನಿನ್ ಮಗಳನ್ನ.
ಅಯ್ಯೋ ಭಗವಂತ, ನನ್ನ ಮಗಳಿದೇನು ಹಿಂಗ ಕುಡ್ದೋರ್ತಾರ ಅವಳ? ಯಾಕ ಏನಾಯ್ತು? ಯಾರು ಕುಡಿಸ್ತಾರ ಇವಾಗ? ಲೋ ರಂಗ, ಯಾರೆಲ್ಲ ಕುಡಿಸ್ತಾರೋ? ಅಯ್ಯೋ ಮಗಳೇ ಮಗಳೇ.
ಆಕಿಗೆ ಯಾರು ಕುಡಿಸ್ತಾರ? ಆಕಿನ ಬಂದು ಕುಡ್ದಾಳ. ಹಾ, ನಾವು ಬಾರಿಂದ ಒಳಗೆ ಬರೋಷ್ಟ್ರೊಳಗೆ ಇದೇನೋ ಬಿಲ್ ಕೊಡಕತ್ತಿದ್ದು, ಅಷ್ಟ್ರೊಳಗೆ ಹೋಗಿ ಎರಡು ಕ್ವಾರ್ಟರ್ ಎಣ್ಣೆ ಕುಡ್ದಾಳ. ಇವಳೇನು ಹೊಟ್ಟೆ ಅನ್ನ ತಿಂತಾಳ, ಸಗಣಿ ತಿಂತಾಳ? ಹೆಣ್ಣು ಹುಡುಗಿನ ಇಲ್ಲ ಗಂಡು ಬೀರಿನ ಈಕಿ? ಏನ್ ಕಲ್ಸಿ ಯಾಕ ಬುದ್ಧಿನ?
ಅಯ್ಯೋ ಭಗವಂತ, ನನ್ನ ಮಗಳು ಎಣ್ಣೆ ಕುಡಿಯಂಗಾಗೋಳೆ, ನನ್ನ ಮಗಳು ಎಣ್ಣೆ ಕುಡ್ದಾಳೆ. ಅಯ್ಯೋ ಲೋ ರಂಗ, ಏನೆಲ್ಲ ಹೇಳಕತ್ತಿ ನೀನು?
ಈಕಿ ನಿನ್ ಮಗಳೇನ? ಯಾರ ಮಗಳು ಅವ್ರ ತಕ ತಗೊಂಡೋಗಿ ತಕ್ತಾನೇನು? ಹಾ, ರೊಕ್ಕ ಕೊಡು ಅಂದ್ರೆ ಬೈ ಬಟ್ಟೆ ಬಿಚ್ಚಕತ್ತಾಳ. ಹಾ, ತಕೊಳ್ರಿ, ನಾನು ಯೂಸ್ ಮಾಡ್ಕೊಳ್ರಿ ಅಂತೇಳಿ. ಎಂತ ಬುದ್ಧಿ ಕಲ್ಸಿಯವ, ಎಂತ ಸಂಸ್ಕಾರ ಕಲ್ಸಿಯವ? ತಕ ನಿನ್ನ ಮಗಳನ್ನ. ಹಾ, ತಗೊಂಡೋಗಿ ಹೋಗಿ ಒಳ್ಳೆ ಬುದ್ಧಿ ಕಲ್ಸು. ಇಲ್ಲ ಅಂದ್ರೆ ಅದ್ಗೆಟ್ಟಿ ಬಿಟ್ಟಿ ಹುಡುಗಿ ಐತಾಳ ನೋಡು. ಹ್ಞೂ, ಎಲ್ಲಾರು ಒಂದ್ ಕಡೆ ಹುಡ್ಗನ್ ನೋಡಿ ಮದುವೆ ಮಾಡಿ ಕಲ್ಸು. ಇಲ್ಲ ಅಂದ್ರೆ ನೋಡು, ಬೈ ಮೈ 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 ಮುಚ್ಕೊಂತು ಬಿಚ್ಕೊಂಡು ಒಳ್ಳೆ ಅದೇನೋ ಅಂತಾರಲ್ಲ, ಏನೇನೋ ಆಯ್ತಾರ ಅಂತ ಹೇಳಿ ಹಂಗಾಗ್ತಾಳ ನಿನ್ ಮಗಳು ನೋಡು.
ಅಯ್ಯೋ ಅಯ್ಯೋ ತೊಡಗಲ್ ಮುಂಡೆ ಅಂತ ಬುದ್ಧಿ ಕಲ್ತಿದ್ಯೇ. ನಿಮ್ಮಪ್ಪ ನೋಡಿದ್ರೆ ಏನೋ ಮದುವೆ ಆಗೋದ, ನಿಮ್ಮ ಅಣ್ಣ ನೋಡಿದ್ರೆ ಸತ್ತ, ನೀನು ನೋಡಿದ್ರೆ ಇಂಥ ಅದು ಕೆಟ್ಟ ಬುದ್ಧಿ ಕಲ್ತಿದ್ಯಲ್ಲೇ. ಆ ಮೈ ಬಾರ್ಕೊಳಕ್ ಹೋಗಿದ್ದೇನೆ. ಅಯ್ಯೋ ಮನೆ ಹಾಳು ಮುಂಡೆ, ಎಂಥ ಬುದ್ಧಿ ಕಲ್ಸದ್ ನಾವು ನಿನ್ಗ? ನಾನು ದುಡ್ಡು ಕೊಟ್ಟು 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 ನಿಮ್ಮ ಅಣ್ಣ ಹಾಳು ಮಾಡ್ದ. ನಾನು ಓಲಿ ಬಿಡು ಅಂದ್ಬಿಟ್ಟು ಎಲ್ಲನೂ ಕೊಟ್ಟನಲ್ಲ ನಿನ್ಗಾಗಿ. ಅಯ್ಯೋ ಭಗವಂತ, ಇಂಥ ಮಗಳು ಯಾಕಪ್ಪ ಬೇಕಿತ್ತು? ಕುಡಿಯದಿದ್ದರೆ ಈ ಜನ ಬದುಕಲಾರರು ಈ ದಿನ. ಏ ಏ ಏ ಏ ಏ ಏ ಏಯ್, ನಾನಿವತ್ತು ಲಕ್ಷ್ಮಿ ಮನೆ ಹತ್ರ ಹೋಗ್ತೀನಿ, ಜಗಳ ಮಾಡ್ತೀನಿ ಜಗಳ. ಸೈಡ್ ಬಾರು ಸೈಡ್ ಬಾರು, ನಾ ಜಗಳ ಮಾಡಕ್ ಹೋಗ್ಬೇಕು, ಸೈಡ್ ಬಾರು. ಬಿಡು ಮದರಿನ್ಲ, ಜುಟ್ಟು ಬಿಡು ಮದರಿನ್ಲ. ನನ್ನ ಅವಳ ಜೊತೆ ಜಗಳ ಮಾಡ್ಬೇಕು, ಅವಳು ನಮ್ಮ ಮನೆಗೆ ಅನ್ಯಾಯ ಮಾಡೋಳೆ, ಬಿಡು ಮದರಿನ್ಲ.
ಅಲ್ಲಮ್ಮ, ನಿನ್ ಮಗಳಿಗೆ ಒಳ್ಳೆ ಬುದ್ಧಿ ಕಲ್ಸಿಲ್ಲ ಅಂದ್ರೆ ನಿನ್ ಮಗಳು ಮೈ ಮಾರ್ಕ ಜೀವನ ಮಾಡ್ತಾಳ ನೋಡು. ಹ್ಞೂ, ಅಂತ ಕೆಟ್ಟ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಆಗ್ಲಿ ಬಿಟ್ಟಿ ಆಗ್ಬಿಟ್ಟೈತಿ ಇದು. ಹಾ, ಚಪ್ರಿ ಚಪ್ರಿ ಆದಂಗ ಆಗವಳ. ಯಪ್ಪ, ಒಳ್ಳೆ ಬುದ್ಧಿ ಕಲ್ಸಪ್ಪ ನೀನು ಮಗಳಿಗೆ. ಅಯ್ಯೋ ಭಗವಂತ.
ರಂಗ, ಈ ವಿಚಾರ ಯಾರಿಗೂ ಹೇಳ್ಬಿಡಕಲ್ಲ, ಕರ್ಕೊಂಬಂದ್ಬಿಟ್ಟಿದ್ದು ಒಳ್ಳೇದಾಯ್ತು ನೋಡು. ನಾನು ನೋಡ್ಕೊಂತೀನಿ ಬಿಡು. ಹ್ಞೂ, ಇವಳ್ಗ ಒಳ್ಳೆ ಬುದ್ಧಿ ಕಲಿಸ್ತೀನಿ ಬಿಡು.
ಯಪ್ಪ ಯಪ್ಪ ಯಪ್ಪ, ಸೊ ಒಳ್ಳೆ ಸಂಸ್ಕಾರ ಕಲಿಸ್ಲಿಲ್ಲ ಅಂದ್ರೆ ಮೈನು ಮಾರ್ಕಂತವೆ.
ಅದೇ ಅಂತಾರಲ್ಲ, ಏನೇನೋ ಮಾಡ್ಕೊಂಡು ಆಡ್ಬಿಟ್ಟು ಸೊಸೆ ಆಯ್ತವ. ಎಂತ ಹೆಣ್ಮಕ್ಳು ಉಟ್ಬಿಟ್ಟವಪ್ಪ, ಎಂತ ಹೆಣ್ಮಕ್ಳು ಇರೋದ್ಕಿಂತ ಸಾಯಿಸ್ಬಿಟ್ರೆ ಒಳ್ಳೇದು. ಮಗ ಹೋದ, ಮಗ ಅಂತ ಅನ್ನಚಾರ ಕೆಲಸ ಮಾಡಿ ಹೋದ, ಈಗಿನ ಹೊತ್ತಾಗ ಏನಾರು ಹಾಕಿ ಸಾಯಿಸ್ಬಿಟ್ರೆ ಹೋಗ್ಬಿಡ್ತಾರ. ಸುಮ್ಮನೆ ನಿಮ್ದು ತಗೊಂಬಿಟ್ರೆ ಆಯ್ತು, ಮಕ್ಳೇ ಇಲ್ಲ ಅನ್ನತ್ರ. ಈ ಥರ ಮಕ್ಳು ಯಾರು ಬೇಕಪ್ಪ?
ಕೇಳಿಸ್ಕೊಂಡೇನೆ ಕೇಳಿಸ್ಕೊಂಡೇನೆ ಊರ್ ಮಂದಿ ಮಾತಾಡುವಾಗದ್ನ. ಹಾಂ ಬಾರು ಅಂತ ಹೋಗಿ ಬಟ್ಟೆ ಬಿಚ್ಚಿಸಿ ಏನಂತಲೇ. ರೊಕ್ಕ ಕೊಡು ಅಂದ್ರೆ ಅಯ್ಯೋ ಪೇವರ್ಸಿ ಮುಂಡೆ ನಿನ್ಗೇನೇ ಬಂದಿರೋದು, ನೀನು ಉದ್ದಾರ ಆಗಲ್ವೇ, ಉದ್ದಾರ ಆಗಲ್ಲ, ಹಾಳಾಗೋಯ್ತೀಯ ಮನೆ ಹಾಳು ಮುಂಡೆ. ಥು. ಎಣ್ಣೆ ಬೇಕು ಎಣ್ಣೆ ಬೇಕು ಅಣ್ಣ, ಟೂ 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 ಸಾಕು ತಂದೆಯ ತಮ್ಮ, ಟೂ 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 ಎಣ್ಣೆ ಬೇಕು ಅಣ್ಣ.
ಅಲ್ಲ, ಏಳು ದೊಡ್ಡ ಮನೇಲಿದ್ದವ್ರೆ ಈ ಆಳ್ ಕೊಂಪೆಗೆ ಬರೋ ಥರ ಮಾಡ್ಬಿಟ್ಟಲ್ಲ, ಅದ್ರಗಿಟ್ಸುದ್ರ ಅವನು ಸುಮ್ಮನೆ ಬಿಡಕ್ಕಿಲ್ಲ. ಮನೆ ಖಾಲಿ ಮಾಡಿದ್ರೆ ಮಾಡು ಅಂತ ಬೊಗಳ್ಬಿಟ್ಟಲ್ಲ ಅವನು. ಆ ಮನೆ ಹಾಕಿಲ್ಲ, ನಮ್ಮನ್ನು ಇರಕ್ಕೆ ಕೂಡ್ಲಿಲ್ಲ ಬೋಟಿ ಮಗ. ಏನಲ್ಲ ಗೌಡನ ಮಗ ಲೌಡ ಬಾರ್ಗೆ ಹಿಡ್ಕತ್ತಿರೋಂಗಿದ್ದು ಎದಕ್ಕ? ನೀನು ಬಾರ್ಗೆ ಕಸ ಗುಡಿಸ್ತೀಯೇನ? ಗುಡ್ಸು ಗುಡ್ಸು. ಹ್ಞೂ, ಈಗಾರು ಉದ್ಧಾರ ಆಗುವಂತ ಬುದ್ಧಿ ಕಲ್ತೀರ ಈ ಮನೆಯಾಗ ಬಂದ್ಮೇಲೆ. ಹ್ಞೂ, ಸೀಟನ್ ಮನೆ ಎಲ್ಲ ಕೆಲಸ ಮಾಡ್ಸುತ್ತಾ ಬೊಗ್ಗು ಮಾಡು ಮಾಡು. ಎದಕಲ ನಾ ಮಟ್ಟಿ ಬಾಗ್ಲಕ್ ಬಂದಿ? ಎದಕಲ ಎದಕಲ ಬಂದಿ? ನೀನು ಯಾರಲ್ಲ ಬಾ ಅಂತಂದವರು, ಯಾರು ಬಾ ಅಂತಂದವ್ರು, ಎದಕ್ಕೆ ಬಂದಿಲ್ಲ? ಏ ಹುಟ್ಟು ನನ್ನ ಮಗ ಹೊಡ್ದಿನಂದ್ರೆ ನೋಡು, ಅದೇ ಬಾರ್ಗೆ ತಗೊಂಡ ಬಾರಿಸ್ತೀನಿ. ಹಾಂ, ಬಾರ್ಗೆ ಸುಮ್ಮನೆ ಕೂತಿತ್ತಲ್ಲ ಅಂದ್ಬಿಟ್ಟು ನೀಟಾಗಿ ಅದ್ರ ಮ್ಯಾಗ ಕೈ ಇಟ್ಟೇನಿ, ಬಾರ್ಗೆ ತಗೊಂಡು ಕಸ ಗುಡ್ಸಂತ. ನಾನು ಯಾಕೆ ಕುಡಿಸ್ಲಿ? ನನ್ನ ಹೆಂಡ್ರು ನಮ್ಮ ಅವ್ವ ಅವಳಲ್ಲೇ ಕುಡಿಸ್ತಾಳ. ಅಯ್ಯೋ ಬೊಡ್ಡಿ ಮಗನ, ಕಸ ಗುಡಿಸ್ತಾರಲ್ಲ, ಏನು ಇದಾಗ್ಬಿಡಕ್ಕಿಲ್ಲ. ಮಂತ್ಲು ಬಾಯಿ ಇಡ್ತಿಗೆ ಕೆಲಸ ಮಾಡ್ಕೊಟ್ಟಂಗಾಗುತ್ತಾ? ನೀನೇನು ಸಂಡ ಅನ್ನಕ್ಕಿಲ್ಲ ಬಿಡಲೆ ಬೊಡ್ಡಿ ಮಗನ. ಹಾಂ, ಮಂತ್ಲು ಬಾಯಿ ಎಲ್ಲರೂ ಮಾಡ್ತಾರೆ, ಮಾಡಿದ್ರಿ ಹಾಂ ಬುದ್ಧಿವಂತ ಆಗೋದು. ನಿನ್ನ ಹೆಂಡ್ರು ನಿಮ್ಮ ಅವ್ವ ಇದಾರಂತ, ಅವರಿಬ್ರು ಇಲ್ಲ ಅಂದ್ರೆ ನೀನೇ ಮಾಡ್ಬೇಕು. ತಿಕ್ಕ ಮುಚ್ಕೊಂಡು ಮಾಡು. ಹಾಂ, ಕಲಿ ಬುದ್ಧಿಗಳನ್ನ. ಅದು ಹೆಂಗಾರೆ ಕೊಟ್ಟೋಲಿ, ನೀನು ಯಾಕೆ ಮಟ್ಟಿ ಬಾಗ್ಲಕ್ ಬಂದಿದ್ದಿ, ಎದಕ್ಕೆ ಬರಕ್ ಹೋಗಿದ್ದೀ ಅಂತ ಕೇಳಿದ್ದು. ಅಂತ ಯಾರಂದ್ರೆ ನಮ್ಮ ಮಟ್ಟಿ ಬಾಗ್ಲಕ್ಕ ನಿನ್ಗೇನು ಕೆಲಸ ಐತಿ? ನಾನೇ ಕಲೆ ಬರ್ಲಿ ಬೊಡ್ಡಿ ಮಗನ, ನೀನೇ ಬರುವಂಗೆ ಮಾಡ್ಕೊಂಡಿರೋದು. ಹಾಂ, ಚಾವಿ ಕೀ ಇದು ಮನೆ ಕೀ ಏನಲ್ಲ, ಮನೆ ಕೀ ಯಾಕ ಮಂದಿ ಎಲ್ಲ ಎಲ್ಲ ಐತಲ್ಲ, ಹಾಂ ಕೊಟ್ಟು ಬರ್ಬೇಕಂತ ಗೊತ್ತಾಗಿಲ್ಲೇನಾ? ಮನ್ಯಾಗ ಇನ್ನ ಸಾಮಾನುಗಳಿದಾವ, ಅವು ಎಲ್ಲ ಎತ್ಕೊ ಬರೋವರೆಗೂ ಸುಮ್ಕೇರು. ಹ್ಞೂ, ಆಮ್ಯಾಗ ಕೀ ಕೊಡ್ತೀವಿ. ಅದ್ಬಿಟ್ಟು ಈಗ ಕೊಡು ಅಂತ ಅಂದ್ರೆ ಎಲ್ಲಿಂದ ಕೊಡು ಮಕೀನ? ಕೊಡಂಗಟ ತಡ್ಕೊಳ್ಳಿ. ಇನ್ನೇನು ಇನ್ನೊಂದು 2 ದಿನ ಟೈಮ್ ಕೊಡ್ತೀನಿ ಬೊಡ್ಡಿ ಮಗನ. 2 ದಿನದೊಳಗೆ ಆಕಿ ಮನೆ ಕೀ ಕೊಟ್ಟಿಲ್ಲ ಕೈಯಾಕ ಅಂದ್ರೆ ಏನು ಮಾಡ್ಬೇಕು ಅವಳು? ಬಾಡಿಗೆ ಕಟ್ಬೇಕಾಗುತ್ತಾ. 2 ದಿನದೊಳಗೆ ಕೊಟ್ಟಿಲ್ಲ ಅಂದ್ರೆ ಬಾಡಿಗೆ ಕಟ್ಬೇಕಾಗುತ್ತೆ. ನೀನು ನಿಮ್ಮ ಅಪ್ಪನ ಇಬ್ರು ಸೇರಿ ಏನೇನು ಸಾಮಾನು ಎಲ್ಲ ಎತ್ತಿ ಖಾಲಿ ಮಾಡ್ಬೇಕಷ್ಟೇ. ಹಾಂ, ಬೇರೆಯವ್ರಿಗೆ ಬಾಡಿಗೆ ಬಿಡಕತ್ತಾನೆ, ಖಾಲಿ ಮಾಡು. ಅಲ್ಲ ಕಣಲ್ಲ, ಏ ಗೌಡ ಆಗಿನಿ ಅಂತ ದುರಂಕರದಲ್ಲಿ ಮೆರಿಬೇಡ. ಯಾವ ದುರಂಕರನೂ ಮುಂದೆ ಬರಕಿಲ್ಲ. ಹಾಂ, ಇವತ್ತು ಗೌಡ ಆಗಿದ್ದವನು ನಾಳೆ ಕೆಳಕ್ಕೆ ಇಳಿಲೇಬೇಕು ನಮ್ಮಂಗ ತಿಳ್ಕೊಂಬಿಡೋದ್ನ. ಅಲ್ಲ ಕಣಲ್ಲೇ, ನಾನು ಇಳಿತೀನಿ ಅಂದ್ಬಿಟ್ಟು ನಾನೇನು ನಮ್ಮನೆ ಬಿಟ್ಟು ಸ್ವಂತ ಮನೆಗೆ ಹೋಗ್ಬಿಟ್ಟು ಗೌಡ್ರು ಕೊಟ್ರೆ ಮನೆಗೆ, ಊರವ್ರು ಕೊಟ್ರೆ ಸಾವುಕಾರ ಮನೆಯಾಕೇನು ಹೋಗಿದ್ದೆಲ್ಲ ನಾನು. ಹಾಂ, ನಮ್ಮ ಮನ್ಯಾಗ ನಾನಿದ್ದಿಲ್ಲೇ, ನಾನು ಇಳಿದ್ರು ಅಷ್ಟೇ ಎದ್ರು ಅಷ್ಟೇ ಬೊಡ್ಡಿ ಮಗನ. ನಿಂತರ ನಾವು ಆಮ್ಯಾಗ ಇಳಿದ ತಕ್ಷಣ ಬೇರೆ ಮನೆಯಾಗ ಬರ್ಬೇಕನ್ನೋದು ಏನಿಲ್ಲ. ನಾನು ನಮ್ಮ ಮನೆಯಾಗೆ ನೀವು ಹೋಗಲೇ. ಇದು ನೀನು ಮಾತಾಡಕತ್ತಿಲ್ವೋ, ಊರ್ ಗೌಡ್ನಾಗಿದ್ಯಲ್ಲ, ಅದು ನಿನ್ನ ಅಹಂ ಮಾತಾಡ್ಸಕತ್ತೈತಿ. ಮಾತಾಡು ಮಾತಾಡು. ಹ್ಞೂ, ಒಂದಲ್ಲ ಒಂದಿನ ಗೊತ್ತಾಗುತ್ತಾ ಹೆಂಗ ಏನು ಎತ್ತ ಅಂತೇಳಿ. ಬೊಡ್ಡಿ ಮಗನ, ದುರಂಕಾರ ದುರಂಕಾರ ಒಂಚೂರು ಕಮ್ಮಿ ಆಗಕ್ಕಿಲ್ಲ. ಲೋ, ಅಪ್ಪ ಅವ್ವ ದುಡಿದಿರೋ ಆಸ್ತಿ ಇಲ್ಲ ಕಲಲ್ಲಿ, ನಾವು ದುಡ್ದು ನಾವು ತಕಂತೀವಲ್ಲ, ಅವ್ರಿಗೆ ದುರಂಕಾರ ಗೊತ್ತು ಜಾಸ್ತಿ ಇರುತ್ತೆ. ಯಾಕೆ ಹೇಳು? ನಾನು ಸಂಪಾದನೆ ಮಾಡ್ತಕ್ಕಂದ್ರದು ಎಲ್ಲ ಅಂತೇಳಿ. ಹಾಂ, ಅಪ್ಪ ಅವ್ವ ಸಂಪಾದಿಸ್ತಿರ್ತಾರಲ್ಲ, ಅದ್ರಾಗ ಮೆರುಗಾರಿಕೆ ಮಾಡ್ತಾರಲ್ಲ, ಹಾಂ ನಮ್ಮ ಅಪ್ಪ ಸಂಪಾದಿಸಿರೋದು ನಮ್ಮ ಅವ್ವ ಸಂಪಾದಿಸಿರೋದು ಅಂತೇಳಿ ಅವ್ರಿಗೆ ದುರಂಕಾರ ಕಮ್ಮಿನೇ ಇರುತ್ತೆ, ನಮ್ಗೆ ಜಾಸ್ತಿನೇ ಇರುತ್ತೆ. ನಾನು ಹೇಳ್ಕೊಂತಿದ್ಲೆ, ನಾ ಸಂಪಾದನೆ ಮಾಡಿ ನಮ್ಮಪ್ಪ ನಮ್ಮವ್ವ ನಾನು 3 ಜನ ಕೂಲಿ ಹಾಕಿ ಹೋಗಿ ಕಷ್ಟಪಟ್ಟು ದುಡ್ದು, ಹಾಂ ನಮ್ಮ ತಾತ ಮುತ್ತಾದಿರು ಯಾರು ನಮಗೆ ಮಾಡ್ಕೊಟ್ಟಿದ್ದಿಲ್ಲ, ನಾವು ಮನೆ ಮಾಡ್ಕೊಂಡಿರೋದು ನಮಗೆ ಗೊತ್ತೈತಿ. ಹಾಂ, ನಾನು ನಮ್ಮಪ್ಪ ಎಷ್ಟು ಕಷ್ಟ ಬಿದ್ದೀವಿ ಅಂತೇಳಿ. ನನಗೆ ಇನ್ನ ಗೌರವ ದೌಲತ್ತು ಇನ್ನ ಗೊತ್ತಲ್ಲ ಇರುತ್ತೆ ಬುಡ್ಡಿ ಮಗನ.
ಮಾತಾಡ್ಲೇ ನಿನ್ನ ಹಮ್ ಮಾತಾಡುತ್ತೆ, ಮಾತಾಡು ಮಾತಾಡು. ಏನು ಮಾಡೋಕ್ಕಾಗಕ್ಕಿಲ್ಲ. ಕೀ ತಾನೇ ಕೊಡ್ತೀನಿ, ಹೋಗು. ನಮ್ಮ ಮಟ್ಟಿ ಬಾಗ್ಲಕ್ಕೆ ಬರ್ಬೇಡ ಅಷ್ಟೇ. ಇನ್ನು 2 ದಿನದೊಳಗೆ ಕೀ ಬರ್ಬೇಕಷ್ಟೇ. ಇಲ್ಲ ಅಂದ್ರೆ ನಿನ್ನನ್ನು ಮನೆಯಿಂದಲೇ ಬರಕಾಗ್ತೀವಿ, ತಿಳ್ಕೊಂಬಿಡೋದನ್ನ. ಹಾಂ, ಎಲ್ಲ ಸಾಮಾನೆಲ್ಲ ಹೊರಕ್ಕೆ ಎತ್ತಿಸ್ತಿರ್ತೀವಿ ಬೀಗ ಹೊಡೆದು ಮುಚ್ಕೊಂಡು ಪಟಾಪಟ್ನ 2 ದಿನದೊಳಗೆ ಖಾಲಿ ಮಾಡ್ಬೇಕು. ನೀನು ಯಾವ ಬಾಡಿಗೆನೂ ಕಟ್ಟೋದು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ದೌಲತ್ತಲ್ಲಾಡ್ತಾನೆ ಅಂತಿ, ಇನ್ನು ದೌಲತ್ತು ಏನು ಅಂತ ತೋರಿಸ್ತೀನಿ. ಮನೆ ಖಾಲಿ ಮಾಡ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಗೆ ದೌಲತ್ತು ದುರಂಕಾರ ಅನ್ನೋದು ಏನು ಅಂತ ಹೇಳ್ಕೊಡ್ತಾನೆ ಈ ಬೊಡ್ಡಿ ಮಗ. ಅದರಲ್ಲೇ ಗತ್ತಲೇ ಬೆಳೆದಿರೋರು ನಾವು. ಯಾಕಂದ್ರೆ ನಾವು ಸ್ವಂತ ದುಡ್ದು ನಾವು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡಿರೋದು. ಯಾವ ಆತ ಅಪ್ಪ ತಾತ ಅಪ್ಪ ಸಂಪಾದಿಸ್ತಿರೋದ್ರಲ್ಲಿ ನಾವು ಬೆಳೆದಿಲ್ಲ. ಅದಕ್ಕೆ ನಮ್ಗೆ ದೌಲತ್ತು ಗತ್ತು ಅನ್ನೋದು ತಲೆ ಮ್ಯಾಗ ಕುಂತಿರುತ್ತೆ, ಯಾವತ್ತು ಕೆಳಗೆ ಇಳಿಯಕ್ಕಿಲ್ಲ. ಈ ಬೊಡ್ಡಿ ಮಗ ಮನೆ ಖಾಲಿ ಮಾಡಿದ್ರೆ ನೇಹಕ್ಕಂಗ ಬೇಗ ಕೊಡ್ಬೋದು. ಅದಕ್ಕೆ ಖಾಲಿ ಮಾಡ ಅಂತ ಹೇಳಕತ್ತಾನೆ. ನೇಹಕ್ಕಂಗ ಅದೇ ಮನೆ ಕೊಡುಮ ಅಂತ ಅನ್ಕೊಂಡಿವಿ, ನೋಡುಮ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.